ಒಂದು ದಟ್ಟವಾದ ಅರಣ್ಯದಲ್ಲಿ ಚಾಣಾಕ್ಷ ನರಿಯೊಂದು ವಾಸ ಮಾಡ್ತಾ ಇತ್ತು. ಆ ನರಿ ತುಂಬ ಬುದ್ಧಿವಂತ ನರಿಯಾಗಿತ್ತು. ಯಾವಾಗಲೂ ತನ್ನ ಬುದ್ಧಿವಂತಿಕೆಯಿಂದ ಅಪಾಯಗಳಿಂದ ತಪ್ಪಿಸ್ಕೊಳ್ತಿತ್ತು. ಒಂದಿನ ಬಿಸಿಲು ಭಾಳ ಇದ್ದಿದ್ದರಿಂದ ನರಿಗೆ ನೀರು ಕುಡಿಬೇಕಂತ ತುಂಬ ಅನ್ನಿಸ್ತು. ಅರಣ್ಯದೊಳಗೆ ತಿರುಗುತ್ತಾ ಬಂದಾಗ ಒಂದು ಹಳೆ ಬಾವಿ ಬಂತು. ಹಳೆ ಬಾವಿ ನೋಡಿದಾಗ ಬಾವಿಯೊಳಗೆ ತಾಜಾ ನೀರು ನೋಡಿ ನರಿಗೆ ತುಂಬ ಬಾಯಾರಿಕೆ ಆಗಿದ್ದರಿಂದ ಏನನ್ನೂ ಯೋಚನೆ ಮಾಡದೆ ನೇರವಾಗಿ ಬಾವಿಯೊಳಗೆ ಹಾರಿ ನೀರು ಕುಡೀತು. ಆದರೆ ನೀರು ಕುಡಿದ ನಂತರ ಹೊರಗೆ ಬರೋಕ್ಕೆ ಆಗ್ತಾಯಿಲ್ಲ. ಯಾಕೆ ಅಂದರೆ ಬಾವಿಯ ಗೋಡೆಗಳು ಜಾರ್ತಾ ಇದ್ವು. ನರಿ ತುಂಬ ಸರಿ ಪ್ರಯತ್ನ ಮಾಡ್ತು ಬಾವಿಯಿಂದ ಹೊರಗಡೆ ಬರೋಕ್ಕೆ, ಆದರೆ ಗೋಡೆಗಳೆಲ್ಲ ಜಾರ್ತಾ ಇದ್ವು. ಆದರೆ ನರಿಗೆ ತುಂಬ ಯೋಚನೆ ಆಯಿತು, ಈ ಬಾವಿಯಿಂದ ಹೇಗೆ ಹೊರಗೆ ಬರೋದು, ಬರದೇ ಇದ್ದರೆ ನಾನು ಇಲ್ಲೇ ಸಿಕ್ಕಿ ಹಾಕಿಕೊಳ್ತಾನಲ್ಲ ಅಂತ ಹೇಳಿ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು. ಅದೇ ಸಮಯದಲ್ಲಿ ಅಲ್ಲಿಗೆ ಒಂದು ಮೇಕೆ ಅರಣ್ಯದಲ್ಲಿ ತಿರುಗುತ್ತಾ ನೀರನ್ನು ಕುಡಿಬೇಕು ಅಂತೇಳಿ ಬಂದುಬಿಡ್ತು. ಬಾವಿಯ ಬಳಿ ಬಂದಾಗ ಬಾವಿ ಒಳಗೆ ನರಿನ ಕಂಡು ಮೇಕೆ ಕೇಳ್ತು, ಓ ನರಿಯಣ್ಣ, ಬಾವಿಯೊಳಗೆ ನೀರಿದೆಯಾ? ನನಗೆ ತುಂಬ ಬಾಯಾರಿಕೆಯಾಗಿದೆ. ಆಗ ಚಾಣಾಕ್ಷ ನರಿ ಮನಸ್ಸಿನಲ್ಲಿ ಒಂದು ತಕ್ಷಣ ಯೋಚನೆ ಬಂತು. ನರಿಯು ನಗುಮುಖದಿಂದ, ಓ ಮೇಕೆಯಣ್ಣ, ಈ ಬಾವಿಯೊಳಗೆ ನೀರು ತುಂಬ ತಂಪಾಗಿದೆ ಹಾಗೂ ನಾನು ಇದುವರೆಗೆ ಕುಡಿದ ನೀರಿನಲ್ಲಿ ಅತ್ಯುತ್ತಮ ನೀರು ಇದಾಗಿದೆ, ನೀವು ಬನ್ನಿ ಕುಡಿಯಿರಿ ಎಂದು ಹೇಳಿತು. ಮೇಕೆ ನರಿಯ ಮಾತು ನಂಬಿ ಯೋಚಿಸದೆ ನೇರವಾಗಿ ಬಾವಿಯೊಳಗೆ ಹಾರಿ ನೀರನ್ನು ಕುಡಿಯಲು ಪ್ರಾರಂಭಿಸಿತು. ಕೆಲವು ಕ್ಷಣಗಳ ನಂತರ ಮೇಕೆಯ ನರಿಯನ್ನು ಕೇಳಿತು, ಈಗ ನಾವು ಹೊರಗೆ ಹೋಗುವುದು ಹೇಗೆ ಎಂದು. ನರಿಯು ಚಾಣಾಕ್ಷತೆಯಿಂದ ಹೇಳಿತು, ಚಿಂತಿಸಬೇಡ, ನೀನು ನಿನ್ನ ಕಾಲುಗಳನ್ನು ಬಾವಿಯ ಗೋಡೆಗಳಿಗೆ ಇರಿಸಿ ನಿಂತರೆ ನಾನು ನಿನ್ನ ಬೆನ್ನೇರಿ ಹೋಗುತ್ತೇನೆ, ನಂತರ ನಿನ್ನನ್ನು ಮೇಲೆಯಿಂದ ಎಳೆಯುತ್ತೇನೆ ಎಂದು ಹೇಳಿತು. ಮೇಕೆ ನರಿಯ ಮಾತು ನಂಬಿ ಬಾವಿಯ ಗೋಡೆಗಳ ಮೇಲೆ ಕಾಲುಗಳನ್ನು ಇಟ್ಟು ನಿಂತಿತು. ನರಿ ತಕ್ಷಣ ಮೇಕೆಯ ಬೆನ್ನೇರಿ ಬಾವಿಯ ಮೇಲಕ್ಕೆ ಏರಿ ಸುರಕ್ಷಿತವಾಗಿ ಹೊರಬಂತು. ಆದರೆ ಹೊರಗೆ ಬಂದ ತಕ್ಷಣ ನರಿಯು ಮೇಕೆಯತ್ತ ನೋಡಿ ಹೇಳಿತು, ಓ ಮೂರ್ಖ ಮೇಕೆ, ಯೋಚನೆ ಮಾಡದೆ ಬಾವಿಯೊಳಗೆ ಹಾರುವುದು ಹೇಗೆ? ಮೊದಲು ಒಳಗೆ ಬರುವುದಕ್ಕೂ ಮುಂಚೆ ಹೊರಗೆ ಬರುವ ಮಾರ್ಗವನ್ನು ಯೋಚಿಸಬೇಕಲ್ಲ ಎಂದು ಹೇಳಿ ನಗುತ್ತಾ ನರಿ ಅರಣ್ಯದೊಳಗೆ ಓಡಿಹೋಯಿತು. ಮೇಕೆ ಬಾವಿಯೊಳಗೆ ಸಿಕ್ಕಿ ಹಾಕಿಕೊಂಡು ತನ್ನ ಮೂರ್ಖತನಕ್ಕೆ ಪಶ್ಚಾತ್ತಾಪ ಪಡತೊಡಗಿತು. ಯಾವುದೇ ಕೆಲಸ ಮಾಡುವ ಮೊದಲು ಅದರ ಪರಿಣಾಮಗಳನ್ನು ಯೋಚಿಸಬೇಕು. ಬೇರೆಯವರ ಮಾತುಗಳನ್ನು ಅಂಧವಾಗಿ ನಂಬಬಾರದು.